ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಸಂಕಲ್ಪಿಸಿ ಸಿದ್ಧಿ ಅಂತ ಹೇಳ್ತಾರೆ. ನೋಡಿ, ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಪೂಜೆ ಮಾಡಕ್ಕೆ ಹೋಗಿ ಅಥವಾ ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೂ ಪುರೋಹಿತರು ಏನು ಕೇಳ್ತಾರೆ, ಸಂಕಲ್ಪ ಮಾಡ್ಕೊಳ್ಳಿ ಅಂತ. ನೋಡಿ, ನಾವು ಏನಾದರೂ ಅಷ್ಟೇ ನಮ್ಮ ಮನಸ್ಸಿಗೆ ಬಂದರೆ ನಾವು ಆ ಕೆಲಸ ಮಾಡೇ ಮಾಡ್ತೀವಿ. ಇವತ್ತು ಅಷ್ಟೇ, ನಿಮ್ಗೇನಾದರೂ ಇವತ್ತೊಂದು ಒಂದು ಜಾಗಕ್ಕೆ ಹೋಗಬೇಕು, ಯಾರನ್ನೋ ಭೇಟಿ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಆ ಆಲೋಚನೆ ಬಂದರೆ ಅದನ್ನು ನಾವು ಪರಿಗಣಿಸ್ತೀವಿ ಅಲ್ವಾ? ಹಾಗೆ ಮನುಷ್ಯನಿಗೆ ಏನೇ ಆಗಲಿ ಒಂದು ಸಂಕಲ್ಪ ಅನ್ನೋದು ತುಂಬಾನೇ ಮುಖ್ಯ. ನೋಡಿ, ನಾನು ನಿಮ್ಗೆ ಹೇಳ್ತೀನಿ, ಎಷ್ಟೋ ಸತಿ ನಾವು ಏನೋ ಸುಮ್ಮನೆ ಉಡಾಫೆಗೆ ಏನೋ ಅಂದ್ಕೊಂಡಿರ್ತೀವಿ, ಆದರೆ ನಮ್ಮ ಜೀವನದಲ್ಲಿ ಅದು ನಿಜವಾಗ್ಲೂ ಆಗ್ಬಿಡುತ್ತೆ. ಅದನ್ನ ಏನಂತ ಕರೀತಾರೆ ಅಂದರೆ ಲಾ ಆಫ್ ಅಟ್ರಾಕ್ಷನ್ ಅಂತ. ನಾವು ನಿಮಗೆ ಒಂದು ಸಣ್ಣ ಕತೆ ಹೇಳ್ತೀನಿ. ಒಬ್ಬ ಮನುಷ್ಯ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತಾನೆ ಒಂದು ಕಾಡಲ್ಲಿ. ಇದಕ್ಕಿದ್ದಾಗೆ ಒಂದು ಸ್ವರ್ಗದಂಥ ಒಂದು ಜಾಗಕ್ಕೆ ರೀಚ್ ಆಗ್ಬಿಡ್ತಾನೆ. ಹೇಗಿರುತ್ತೆ ಅಂದರೆ ಸುತ್ತ ನೀರು ಹರಿತಾ ಇರುತ್ತೆ, ಒಂದು ಸುಂದರವಾದ ವಾತಾವರಣ, ಹೂ ಹೂವಿನ ಪರಿಮಳ, ತುಂಬ ಒಂಥರ ಮನಸ್ಸಿಗೆ ಒಂಥರ ವಿಶಾಲವಾದ ಒಂದು ವಾತಾವರಣ ಇರುತ್ತೆ. ಅವನು ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋಗಿ ಹೋದ ಕೂಡಲೇ ಒಂದು ಮರ ಇರುತ್ತೆ, ಒಂದು ದಟ್ಟವಾದ ಒಂದು ಮರ. ಆ ಮರದ ಅಡಿಯಲ್ಲಿ ಕೂತ್ಕೋತಾನೆ. ಕೂತ್ಕೊಂಡ್ ಕೂಡಲೇ ಅನ್ಕೋತಾನೆ, ಅಬ್ಬಾ ಎಷ್ಟು ಸುಂದರವಾಗಿದೆ ಪರಿಸರ, ಈ ತುಂಬ ದಣಿವಾಗ್ತಿದೆ, ಕುಡಿಯೋಕೇನಾದ್ರೂ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ತಕ್ಷಣ ಯಾರೋ ತಂದು ನೀರು ಕೊಟ್ಟ ಕೊಟ್ಟ ಹಾಗಾಗತ್ತೆ, ನೀರು ಸಿಗತ್ತೆ. ಅಬ್ಬಾ ಎಷ್ಟು ದಣಿವಾಗ್ತಾ ಇತ್ತು, ನೀರು ಸಿಕ್ತು, ತಿನ್ನಕ್ಕೆ ಹಾಗೆ ಊಟ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಹೇಳ್ತಾನೆ. ಮೃಷ್ಟಾನ್ನ ಭೋಜನ ಸಿಗುತ್ತೆ. ಹಾಗೆ ಕೂತಿರ್ತಾನೆ, ಯಾರಿದೆಲ್ಲ ಊಟ ಕೊಡ್ತಾ ಇರ್ಬೋದು, ಮೋಸ್ಟ್ಲಿ ಇಲ್ಲೆಲ್ಲಾದ್ರೂ ಭೂತ ಇದೆಯಾ ಅಂತ ಅನ್ಕೋತಾನೆ. ತಕ್ಷಣ ಭೂತಗಳು ಬರುತ್ತವೆ. ಅಯ್ಯೋ ರಾಮ, ಈ ಭೂತಗಳು ನನ್ನನ್ನು ರೇಗಿಸತ್ವಾ ಅಂತ ಅನ್ಕೋತಾನೆ. ರೇಗಿಸತ್ವೆ. ತಕ್ಷಣ ಅನ್ಕೋತಾನೆ, ಅಯ್ಯೋ ಇದೇನಾದ್ರೂ ನನ್ನ ಸಾಯಿಸ್ಬಿಡತ್ತಾ ಅಂತ. ಕೊನೆಗೆ ಅದು ಅವನನ್ನ ಸಾಯಿಸೇ ಬಿಡುತ್ತೆ. ಹಾಗೆ ನಮ್ಮ ಮನಸ್ಸಿಗೆ ತುಂಬಾನೇ ಶಕ್ತಿ ಇದೆ. ನಾವು ಏನನ್ನ ಮನಸ್ಸು ಮಾಡಿದ್ರು ಏನ್ ಬೇಕಾದ್ರೂ ಮಾಡ್ಬೋದು. ಯಾಕಂತ ಹೇಳಿದ್ರೆ ಪ್ರಕೃತಿಯಲ್ಲಿ ಸೆಕೆಂಡ್ ಪವರ್ಫುಲ್ ಕ್ರೀಚರ್ ಯಾರು ಅಂತ ಹೇಳಿದ್ರೆ ಮನುಷ್ಯನೇ. ಯಾಕಂದ್ರೆ ಮಾನವನಿಗೆ ಆ ಎಲ್ಲ ಶಕ್ತಿ ಇದೆ, ವಾಕ್ಚಾತುರ್ಯ ಇದೆ, ಚಿಂತಾಶಕ್ತಿ ಇದೆ. ಸೊ ಹಾಗಾಗಿ ಮನುಷ್ಯನು ಬಹಳ ಒಂದು ಪ್ರಬಲವಾದ ಒಂದು ವ್ಯಕ್ತಿ ನೇಚರಲ್ಲಿ. ಆದ್ರೆ ನಾವು ಈ ಕೆಟ್ಟ ಆಲೋಚನೆಗೆ ಕೊಡೋ ಪ್ರಿಫರೆನ್ಸು ಒಳ್ಳೆ ಆಲೋಚನೆಗೆ ಯಾಕೆ ಕೊಡಲ್ಲ? ಯಾಕಂತ ಹೇಳಿದ್ರೆ ಈಗ ನನ್ನ ಹತ್ರ ಎಷ್ಟೋ ಜನ ಬರ್ತಾರೆ, ಮೇಡಮ್ ಪಾಸಿಟಿವ್ ಥಿಂಕಿಂಗ್ ಹೇಗೆ ಮಾಡೋದು, ಪಾಸಿಟಿವ್ ಥಿಂಕಿಂಗ್ ಹೇಗೆ ಮಾಡೋದು ಅಂತ ಹೇಳ್ತಾರೆ. ನೋಡಿ, ಆಲೋಚನೆ ಆಲೋಚನೆ. ಈಗ ನನ್ನ ಮೂಗಿನ ಕೆಲಸ ಏನು? ಉಸಿರಾಡೋದು. ನೀನು ಉಸಿರಾಡಬೇಡ, ಸ್ವಲ್ಪ ಹೊತ್ತು ನಾನು ರೆಸ್ಟ್ ತಗೋಬೇಕು ಅಂತ ಹೇಳಿದ್ರೆ ನಾವು ಬದುಕ್ಲಿಕ್ಕೆ ಸಾಧ್ಯನಾ? ಇಲ್ಲ. ಮೆದುಳಿನ ಕೆಲಸ ಏನು? ಚಿಂತನೆ ಮಾಡೋದು. ಅದು ಚಿಂತನೆ ಮಾಡ್ತಾನೆ ಇರುತ್ತೆ. ಆದ್ರೆ ಅದು ಒಳ್ಳೆ ಸತ್ತು ಚಿಂತನೆ ಅಥವಾ ಕೆಟ್ಟ ಚಿಂತನೆ ಅನ್ನೋದು ಅದಕ್ಕೆ ಅರಿವಿರಲ್ಲ. ಆದ್ರೆ ನಮ್ಗೆ ನಾವೇ ಮಾಸ್ಟರ್. ಯಾಕಂತ ಹೇಳಿದ್ರೆ ನೋಡಿ, ಈಗ ಸಡನ್ ಆಗಿ ಕೈ ಎತ್ತಿ ಅಂತ ಹೇಳಿದಾಗ ನೀವು ಕೈ ಎತ್ತಬೇಕಂತ ಹೇಳಿದ್ರೆ ನಿಮ್ಮ ಬ್ರೈನ್ ಸಿಗ್ನಲ್ ಕೊಡಬೇಕು ಅಲ್ವಾ? ಸೊ ಎಷ್ಟೋ ಜನಕ್ಕೆ ಬ್ರೈನ್ ಡೆಡ್ ಆದಾಗ ಅವರಿಗೆ ಮೂಮೆಂಟೇ ಇರಲ್ಲ, ಉಸಿರಾಡ್ಲಿಕ್ಕೂ ಆಗ್ತಾ ಇರಲ್ಲ. ಯಾಕಂತ ಹೇಳಿದ್ರೆ ಮನುಷ್ಯನ ಮೆದುಳಿಗೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ನಾವು ಈ ಒಳ್ಳೆ ಯೋಚನೆ ಹೇಗಪ್ಪ ಮಾಡೋದು, ಹೇಗೆ ಪ್ರಾಕ್ಟೀಸ್ ಮಾಡೋದು, ಹೇಗೆ ಈ ನಕಾರಾತ್ಮಕ ಚಿಂತನೆಯನ್ನ ಒಡೆದೋಡ್ಸೋದು ಅಂತ ಹೇಳಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಕಾರಾತ್ಮಕ ಚಿಂತೆ ಏನಪ್ಪಾ ಅಂತ ಹೇಳಿದ್ರೆ ಏನೋ ಆಗ್ತಾ ಇರತ್ತೆ, ಅಯ್ಯೋ ನಾನು ಎಕ್ಸಾಮಲ್ಲಿ ಫೇಲ್ ಆಗ್ಬಿಡ್ತೀನಾ, ನನ್ನ ಕೆಲ್ಸದಿಂದ ನನ್ನ ತೆಗೆದು ಬಿಡ್ತಾರಾ, ನನ್ನ ಗಂಡ ನನ್ನ ಬಿಟ್ಟು ಹೋಗ್ಬಿಡ್ತಾನ, ನನ್ನ ಹೆಂಡತಿ ನನ್ನ ಬಿಟ್ಟು ಹೋಗ್ಬಿಡ್ತಾಳ, ಅಥವಾ ನನ್ನ ಸಂಗಾತಿ ನನಗೆ ಮೋಸ ಮಾಡ್ಬಿಡ್ತಾಳ, ಈ ತರ ಹಲವಾರು ಚಿಂತನೆ ಬರೋದನ್ನ ನಕಾರಾತ್ಮಕ ಚಿಂತನೆ ಅಂತ ಹೇಳ್ತೀವಿ. ಆದ್ರೆ ಅದೇ ಪಾಸಿಟಿವ್ ಯೋಚನೆ ಮಾಡ್ಬೇಕು. ಹೇಗೆ ಪಾಸಿಟಿವ್ ಯೋಚನೆ ಮಾಡೋದು ಅಂತಂದ್ರೆ ನೋಡಿ, ಜೀವನನ ನಾವು ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಡ್ತೀವಿ ಅಲ್ವಾ? ಈಗ ನಾನ್ ಬೆಳಗ್ಗೆ ಅಳ್ತಾ ಇರ್ತೀನಿ ಅಂತ ಇಟ್ಕೊಳ್ಳೋಣ. ಇಡೀ ದಿನ ಯಾರು ಅಳಕ್ಕೆ ಸಾಧ್ಯನಾ? ನೀವು ತುಂಬಾ ಕಷ್ಟದಲ್ಲಿದ್ರು ಕೂಡ ಇಡೀ ದಿನ ಕೂತ್ಕೊಂಡು ಅಳಿ ಅಂತ ಹೇಳಿದ್ರೆ ನಿಮ್ಗೆ ಅಳ್ಲಿಕ್ಕೆ ಸಾಧ್ಯನಾ? ಇಲ್ಲ. ಬೇಜಾರ್ ಮಾಡ್ಕೋಬೋದು, ದುಃಖ ಆಗತ್ತೆ, ಹೌದು, ಎಲ್ಲ ಸರಿ. ಆದ್ರೆ ಅಳಬೇಕು ಅಂತ ನಾನು ಡಿಸೈಡ್ ಮಾಡಿದ್ರೆ ಇಡೀ ದಿನ ಖಂಡಿತವಾಗ್ಲೂ ಯಾರಿಗೂ ಅಳ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ನಾನು ನಗ್ತಾ ಇದ್ರೆ, ಇಡೀ ದಿನ ನಾನು ನಗ್ತಾ ಇದ್ರೆ ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ನಿಮ್ಮ ಹತ್ರನೇ ಉತ್ತರ ಇದೆ ಅಲ್ವಾ? ಸೊ ಮನುಷ್ಯನ ಭಾವನೆ ಏನಿದೆಯೋ ಅದು ತುಂಬಾನೇ ಕ್ಷಣಿಕ. ಈಗ ಎಕ್ಸಾಂಪಲ್ ಒಂದು ಉದಾಹರಣೆ ಕೊಡ್ತೀನಿ. ಆರು ತಿಂಗಳು ಮುಂಚೆ ನಿಮ್ಗೆ ಯಾವುದೋ ಒಂದು ಹಾಡು ತುಂಬಾನೇ ಇಷ್ಟ ಇರುತ್ತೆ, ತುಂಬಾ ಇಡೀ ದಿನ ಕೇಳ್ತಾನೆ ಇರ್ತೀರ ಕೇಳ್ತಾನೆ ಇರ್ತೀರ. ಇನ್ನೊಂದು ಆರು ತಿಂಗಳು ಬಿಟ್ಟು ಆ ಹಾಡು ಹಾಕಿದ್ರೆ ಏ ಸಾಕು ಸುಮ್ಮನೆ ಮಾರಾಯ, ಈಗ ಹಾಡು ಕೇಳಿ ಕೇಳಿ ಬೇಜಾರಾಯ್ತು ಅಂತ ಹೇಳ್ತೀರಲ್ವಾ? ಹಂಗೆ ಮನುಷ್ಯನ ಆಲೋಚನೆಗಳು ಕೂಡ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದ್ರೆ ಅದಕ್ಕೆ ಒತ್ತನ್ನ ಕೊಡೋದನ್ನ ನಿಲ್ಲಿಸಿ, ಅದನ್ನೇ ನಾವು ಮೆಡಿಟೇಷನ್ ಅಲ್ಲಿ ಹೇಳ್ಕೊಡ್ತೀವಿ. ಮೆಡಿಟೇಷನ್ ಯಾಕೆ ಮುಖ್ಯ ಅಂತ ಹೇಳಿದ್ರೆ, ದೇಹಕ್ಕೆ ಸ್ನಾನ. ಈಗ ನೀವು ಬೆಳಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡ್ತೀರಾ, ಫ್ರೆಶ್ ಅನ್ಸುತ್ತೆ. ಹಾಗೆ ಮೆಡಿಟೇಷನ್ ಅನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲವೂ ಒಂದು ಹೆಲ್ತಿ ಲೈಫ್ ಸ್ಟೈಲ್. ಈಗ ನೋಡಿ, ಯಾರ ಹತ್ರ ಹಣ ಇರಲ್ಲ. ನಾನು ಅದನ್ನೇ ಕಳೆದ ಸಂಚಿಕೆಯಲ್ಲೂ ಹೇಳಿದೆ, ಹಣ ಇರೋರೆಲ್ಲ ಖುಷಿಯಾಗಿದ್ದಾರಾ? ಇಲ್ಲ ಅಲ್ವಾ? ಹಣ ಇರೋರು ಯಾರು ಖುಷಿಯಾಗಿರ್ಬೋದು, ಇರ್ದೇನೂ ಇರ್ಬೋದು. ಆದ್ರೆ ಒಬ್ಬ ಮನುಷ್ಯ ನೋಡಿ, ಎಷ್ಟೋ ಸತಿ ನಾನು ಈ ಸ್ಲಮ್ಗೆಲ್ಲ ಹೋದಾಗ ನಾನು ನೋಡಿರ್ತೀನಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರು ನಮ್ಗಿಂತ ನೆಮ್ಮದಿಯಾಗಿರ್ತಾರೆ. ಯಾಕೆ ಗೊತ್ತಾ? ನಮ್ಗೆ ನಾಳೆ ಭಯ ಅನ್ನೋದಿದೆ, ಆದ್ರೆ ಅವರಿಗೆ ನಾಳೆ ಭಯ ಅನ್ನೋದಿಲ್ಲ. ಇವತ್ತು ಕೆಲಸ ಮಾಡ್ತಾರೆ, ಇವತ್ತು ಜೀವನ ನಡೆಸ್ತಾರೆ. ಯಾವ ಮನುಷ್ಯ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರ್ತಾನೋ ಅವನು ತುಂಬಾನೇ ಸಂತೋಷವಾಗಿ ಆನಂದವಾಗಿರ್ತಾನೆ. ನಾಳೆ ಅನ್ನೋದು ನೋಡಿರೋರೇ ಇಲ್ಲ. ನೋಡಿ, ನಿನ್ನೆದ ಬಗ್ಗೆ ನಾನು ಹೇಳ್ಬೋದು, ಆದ್ರೆ ನಾಳೆ ಬಗ್ಗೆ ಯಾರಾದ್ರೂ ಹೇಳಲಿಕ್ಕೆ ಸಾಧ್ಯನಾ? ಭಗವಂತ ನೋಡಿ ಅದಕ್ಕೆ ಆ ಶಕ್ತಿನೇ ಕೊಟ್ಟಿರಲ್ಲ ಮನುಷ್ಯನಿಗೆ, ನಾಳೆ ಬಗ್ಗೆ ಯೋಚನೆ ಮಾಡು ಅನ್ನೋ ಮಾಡೋದನ್ನ. ಎಲ್ಲವನ್ನ ಕೊಟ್ ಕಳ್ಸಿದ ಭಗವಂತನಿಗೆ ನಾಳೆ ಫ್ಯೂಚರ್ ನೋಡೋದನ್ನ ಕಳ್ಸೋದು ಕ ದೊಡ್ಡ ವಿಷಯ ಆಗಿರ್ಲಿಲ್ಲ. ಯಾಕೆ ಆ ಶಕ್ತಿ ನಮ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ನಾಳೆ ಅನ್ನೋದು ಹಾಳು ಅಂತ. ಯಾಕಂತ ಹೇಳಿದ್ರೆ ಇವತ್ತು ಈ ಕ್ಷಣ ನಾವಿದೀವ, ನಾ ಇವತ್ತು ನಾನು ನಿಮ್ ಮುಂದೆ ಈ ಕ್ಷಣದಲ್ಲಿ ಮಾತಾಡ್ತಾ ಇದ್ದೀನಿ, ನೆಕ್ಸ್ಟ್ ಒನ್ ಅವರಲ್ಲಿ ನಾನು ಏನಾಗಿರ್ತೀನಿ ಅನ್ನೋದು ನನಗೆ ಗೊತ್ತಿರಲ್ಲ ಅಲ್ವಾ? ಹಾಗಾಗಿ ಜೀವನ ಅನ್ನೋದು ತುಂಬಾನೇ ಒಂದು ಅಮೂಲ್ಯವಾದ ಜರ್ನಿ. ಖುಷಿಯಾಗಿರಿ, ನಿಮ್ ಜೊತೆ ಇರೋರನ್ನು ಖುಷಿಯಾಗಿಡಿ. ಯಾಕಂತ ಹೇಳಿದ್ರೆ ನಾವು ಕೆಟ್ಟ ಮಾತಾಡೋದಕ್ಕೂ ಅಷ್ಟೇ ಎನರ್ಜಿ ಆಗುತ್ತೆ, ಒಳ್ಳೆ ಮಾತಾಡೋದಕ್ಕೂ ಅಷ್ಟೇ ಎನರ್ಜಿ ಆಗುತ್ತೆ. ಮನುಷ್ಯನಿಗೆ ಅಹಂಕಾರ ದುರಹಂಕಾರ ಅಲ್ಲ ಯಾವುದು ಪ್ರ ಪರ್ಮನೆಂಟ್ ಅಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಮೇಲ್ಗಡೆ ಕೂತಿರ್ತಾನೆ, ನಾವು ಇವತ್ತೊಬ್ಬರಿಗೆ ಅನ್ಯಾಯ ಮಾಡಿದ್ರೆ ಖಂಡಿತವಾಗ್ಲೂ ಆ ಅನ್ಯಾಯ ನಾಳೆ ನಮಗ್ ಮಾಡೋರು ಯಾರಾದ್ರೂ ಇದ್ದೇ ಇರ್ತಾರೆ ಅಲ್ವಾ? ಸೊ ಹಾಗಾಗಿ ಈ ಜೀವನ ಅನ್ನೋದೊಂದು ಅದ್ಭುತವಾದ ಜರ್ನಿ ಕಣ್ರಿ. ಅದ್ರ ಬಗ್ಗೆ ಕೆಟ್ಟದ್ ಯೋ ಯೋಚನೆಗೆ ಒತ್ತು ಕೊಡೋ ಬದಲು ಯಾವುದಾದ್ರೂ ನಿಮ್ಗೆ ಮನ್ಸಿಗೆ ಹಂಗೆ ಕೆಟ್ಟದ್ದು ಯೋಚನೆ ಬರುತ್ತಾ, ತಕ್ಷಣ ಕ್ವಶನ್ ಮಾಡಕ್ ಶುರು ಮಾಡ್ಬಿಡಿ. ಯಾಕೆ ನನ್ನ ಕೆಲಸ ಹೋಗುತ್ತೆ, ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಲ್ವಾ, ಹಂಗಾದ್ರೂ ನೂರಾರು ಕೆಲಸಗಳಿದೆ ಆಚೆ ಕಡೆ, ಅದನ್ನ ನಾನು ಗಳಿಸ್ಕೋತೀನಿ ಹೊರತು ಕೆಲಸ ಇಲ್ಲ ಅಂತ ನಾನು ಕೂತು ಕೊರ್ಗೋದಿಲ್ಲ ಅಥವಾ ಮನೇಲಿ ಕೂತ್ಕೊಳ್ಳಲ್ಲ. ನಾನು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ತೀನಿ ಅನ್ನೋದಕ್ಕೆ ಅದನ್ನ ಪ್ರತಿ ಸತಿ ಹಾಗೆ ಕೆಟ್ಟ ಆಲೋಚನೆ ಬಂದಾಗ ಯೋಚನೆ ಮಾಡ್ತಾ ಇರಿ. ಮತ್ತೆ ಲೈಫನ್ನು ತುಂಬ ಸೀರಿಯಸ್ ಆಗಿ ತಗೋಬೇಡಿ. ಯಾಕಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ನೀವೊಂದು ಅಣು, ಅಣುಗಿಂತ ಚಿಕ್ಕ ಒಂದು ವಸ್ತು ನೀವು. ನೀವಿದ್ರೂ ಇಲ್ಲದೆ ಇದ್ರೂ ಕೂಡ ಪ್ರಪಂಚ ನಡೆದೇ ನಡೆಯುತ್ತೆ. ನೀವು ಅನ್ಕೊಂಡಿರತಕ್ಕಂಥ ಹೆಂಡತಿ ಆಗ್ಲಿ, ಮಕ್ಕಳಾಗ್ಲಿ, ತಂದೆ ತಾಯಿಗಳಾಗ್ಲಿ ಯಾರೂ ನಿಮ್ ಜೊತೆ ನೀವು ಹುಡ್ತಾಗ ಬಂದಿರ್ಲಿಲ್ಲ. ನೀವು ಬಂದಾಗ್ಲೂ ಒಂಟಿಯಾಗಿದ್ರಿ, ಹೋಗುವಾಗ್ಲೂ ಒಂಟಿಯಾಗಿ ಹೋಗ್ತೀರಾ. ಆದ್ರೆ ನಿಮ್ಮ ಜವಾಬ್ದಾರಿಯಲ್ಲಿ ಏನು? ನೀವು ಚೆನ್ನಾಗಿರ್ಬೇಕು. ಯಾರನ್ನು ಚೆನ್ನಾಗಿಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರನ್ನೂ ಆ ಥರ ಖುಷಿಯಾಗಿ ಪಡ್ಸಕ್ಕಾಗಿದ್ದಿದ್ರೆ ಕೃಷ್ಣ ಆಗ್ಲಿ, ರಾಮ ಆಗ್ಲಿ, ಬುದ್ಧ ಆಗ್ಲಿ, ಯೇಸು ಆಗ್ಲಿ ನಿರಾಶೆಯಿಂದ ಹೋಗ್ತಾ ಇರ್ಲಿಲ್ಲ. ಅಂತ ಭಗವಂತನಿಗೆ ಎಲ್ರನ್ನೂ ಖುಷಿ ಪಡ್ಸಕ್ಕಾಗದೇ ಇದ್ಮೇಲೆ ನಾವು ಯಕಶ್ಚಿತ್ ಅಣುಗಿಂತ ಕಡಿಮೆ ಇರೋ ಪ್ರಮಾಣದಲ್ಲಿ ಇರುವಂಥವ್ರು ನಾವು ಇಲ್ಲಿ ಯಾರನ್ನೂ ಉದ್ಧಾರ ಮಾಡ್ಲಿಕ್ಕೆ ಬಂದಿಲ್ಲ, ಯಾರನ್ನು ತಿದ್ಲಿಕ್ಕೆ ಬಂದಿಲ್ಲ, ಯಾರನ್ನು ಸರಿಪಡಿಸ್ಲಿಕ್ಕೆ ಬಂದಿಲ್ಲ. ನಮ್ಮ ಕೆಲ್ಸ ಇಲ್ಲೇನು? ನಾನು ಖುಷಿಯಾಗಿದ್ದು ಈ ಭಗವಂತ ಇಲ್ಲಿ ಜೀವನ ಕೊಟ್ಟಿರೋದೊಂದು ವರ, ಆ ವರವನ್ನ ಅನುಭವಿಸ್ಬಿಟ್ಟು ಹೋಗ್ಬೇಕು ಹೊರತು ಅಯ್ಯೋ ದೇವ್ರೆ ನೀನ್ ಹಿಂಗ್ ಮಾಡ್ಬಿಟ್ಟೆ, ಅಯ್ಯೋ ದೇವ್ರೆ ನಂಗೆ ಇದಿಲ್ಲ ಅದಿಲ್ಲ ಅಂತ ಕೂತ್ಕೊಂಡ್ರೆ ನಮ್ಮ ಜೀವನ ತುಂಬಾನೇ ಒಂದು ನರಕ ನಾವಿಲ್ಲೇ ಅನುಭವಿಸಿ ಹೋಗ್ತೀವಿ. ಅದ್ರ ಬದಲಾಗಿ ಇವತ್ತು ಈ ಕ್ಷಣವನ್ನ ಸವಿತಾ ಹೋಗೋಣ. ಹೇಗೆ ಸವಿಬೇಕು ಅಂತ ಹೇಳಿದ್ರೆ ಇನ್ನೊಂದು ಗಂಟೆ ಬಿಟ್ರೆ ನಾನು ಸತ್ತೋಗ್ಬಿಡ್ತೀನಿ, ಅಷ್ಟು ಖುಷಿಯಾಗಿ ನೆಮ್ಮದಿಯಾಗಿ ಸಂತೋಷವಾಗಿ ನಾನು ಜೀವನ ನಡೆಸ್ಬೇಕು ಅನ್ನೋದನ್ನ ನೀವು ಇವತ್ತಿಂದ ಪ್ರಾಕ್ಟೀಸ್ ಮಾಡಿ. Practice makes man perfect. ಯಾವಾಗ ನಾವು ಒಳ್ಳೆ ಯೋಚನೆಗಳನ್ನ ಮಾಡ್ತಾ ಹೋಗ್ತೀವೋ ಎಂಥ ಸಿಚುಯೇಷನ್ ಬಂದ್ರು ಪಾಸಿಟಿವ್ ಆಗಿರ್ತೀವಿ. ನಗ್ತಾ ನಗ್ತಾ ಇರಿ, ಏನೇ ಆಗಿರ್ಲಿ ಖುಷಿಯಾಗಿರ್ರಿ. ಯಾರಿಗೋಸ್ಕರನೋ ದುಃಖ ಪಡೋ ಬದಲು ನೀವು ದುಃಖ ಪಡ್ತಿದ್ದೀರಂತನೂ ಆ ವ್ಯಕ್ತಿಗೆ ಕೆಲವು ಸತಿ ಗೊತ್ತಿರಲ್ಲ. ಹಾಗಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಜೀವನ ಕಳೆಯಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.